ಎಲ್ಲರಿಗೂ ನಮಸ್ಕಾರ. ವೇದಿಕೆಯ ಮೇಲಿರುವ ಎಲ್ಲ ಅತಿಥಿಗಳಿಗೆ ನಮಿಸುತ್ತಾ, ನಾನಿಂದು ನಿಮ್ಮೆಲ್ಲರಿಗೂ ಪರಿಚಯಿಸಲು ಬಂದಿರುವ ಪುಸ್ತಕ ಕಾದಂಬರಿ ಲೋಕದ ದಿಗ್ಗಜ ಅಂತಾನೆ ಹೆಸರಾಗಿರುವ ಸರಸ್ವತಿ ಸಮ್ಮಾನ್ ಪುರಸ್ಕೃತ, ಪದ್ಮಶ್ರೀ ಪುರಸ್ಕೃತ ಎಸ್ ಎಲ್ ಭೈರಪ್ಪರವರು ಬರೆದಿರುವ ಯಾನ ಎಂಬ ಕಾದಂಬರಿ. ಮೊದಲಿಗೆ ಕಾದಂಬರಿಕಾರರ ಕಿರು ಪರಿಚಯವನ್ನ ಮಾಡ್ಕೊಳ್ಳೋಣ. ಎಸ್ ಎಲ್ ಭೈರಪ್ಪ ಅವರು ಚನ್ನರಾಯಪಟ್ಟಣ ತಾಲೂಕಿನ ಸಂತೆ ಶಿವರ ಗ್ರಾಮದಲ್ಲಿ ಜನಿಸ್ತಾರೆ. ಇವರು ಕಲಾತ್ಮಕವಾಗಿ, ವಿಮರ್ಶಾತ್ಮಕವಾಗಿ ಹಾಗೂ ಯಾವುದೇ ವಿಷಯ ಆಗಿದ್ರು ನೇರ ನೇರವಾಗಿ ಹೇಳೋದ್ರಲ್ಲಿ ಬಹಳ ವಿಶೇಷತೆಯನ್ನ ಹೊಂದಿದ್ದಾರೆ. ಆದರೆ ಬೇಸರದ ಸಂಗತಿ ಅಂದ್ರೆ ಕೆಲವೇ ದಿನಗಳ ಹಿಂದೆ ನಾವು ಅವರನ್ನ ಕಳೆದುಕೊಳ್ತೀವಿ. ಕನ್ನಡ ಸಾಹಿತ್ಯ ಲೋಕಕ್ಕೆ ಒಂದು ದೊಡ್ಡ ವಜ್ರವನ್ನೇ ಕಳೆದುಕೊಂಡಂತಷ್ಟು ನಷ್ಟ ಆಗಿದೆ ಅಂತಾನೆ ಹೇಳಬಹುದು. ಮೊದಲನೇದಾಗಿ ಈ ಪುಸ್ತಕದ ಪ್ರಕಟಣೆಯಾಗಿರುವ ಪುಸ್ತಕದ ಮುಖಪುಟವನ್ನ ನೋಡಿದ್ರೆ ನಮಗೆ ಅಲ್ಲಿ ಕಾಣೋದು ಬಾಹ್ಯಾಕಾಶದಲ್ಲಿ ಒಂದು ಅಂತರಿಕ್ಷ ಯಾನದಲ್ಲಿ ಒಂದು ಹುಡುಗ ಮತ್ತು ಹುಡುಗಿ ಪ್ರಯೋಗಗಳನ್ನ ಮಾಡ್ತಿರೋದು ಅಥವಾ ಒಂದು ಪ್ರಯಾಣವನ್ನ ಬೆಳೆಸ್ತಿರೋದು ನಮಗೆ ಆ ಮುಖಪುಟದಲ್ಲಿ ಕಾಣಿಸುತ್ತೆ. ಅದೇ ಈ ಪುಸ್ತಕದ ಮುಖ್ಯವಾದ ವಸ್ತು ಆಗಿದೆ. ಪ್ರಾರಂಭದಲ್ಲೇ ಎಸ್ ಎಲ್ ಭೈರಪ್ಪ ಅವರವರು ಈಗಾಗಲೇ ಹೇಳಿರುವ ಹಾಗೆ ನಾನು ನಾಲ್ಕು ಪಾಯಿಂಟ್ ಆರು ಜ್ಯೋತಿರ್ವರ್ಷಗಳಷ್ಟು ಭೂಮಿಯಿಂದ ದೂರ ಇರುವ ಪ್ರಾಕ್ಸಿಮಾ ಸೆಂಟಾರಸ್ ಎಂಬ ನಕ್ಷತ್ರ ಮಂಡಲಕ್ಕೆ ಒಂದು ಪ್ರಯಾಣವನ್ನ ಬೆಳೆಸಿ ಆ ಅಂತರಿಕ್ಷ ಯಾನದಲ್ಲಿ ಒಂದು ಹುಡುಗ ಮತ್ತು ಹುಡುಗಿಯನ್ನು ಕಳಿಸಿ ಅಲ್ಲಿ ಹಲವಾರು ಪ್ರಯೋಗಗಳನ್ನ ಮಾಡಿಸೋದು ಅಥವಾ ಅಲ್ಲಿ ಅವರು ಎದುರಿಸುವ ಕಷ್ಟ ಕಾರ್ಪಣ್ಯಗಳನ್ನ ಹಾಗೂ ಅವರು ಎದುರಿಸುವ ಎಲ್ಲ ಪ್ರಶ್ನೆಗಳು ಏನೇನಿರುತ್ತೆ ಅನ್ನೋದು ಈ ಪುಸ್ತಕದ ಮುಖ್ಯವಾದ ವಸ್ತು ಆಗಿದೆ. ಕಥೆಯ ಪ್ರಾರಂಭದಲ್ಲಿ ಈ ಯಾನ ಎಂಬ ಅಂತರಿಕ್ಷ ಯಾನದ ಒಂದು ಪ್ರಾಜೆಕ್ಟ್ ನ ಆಯೋಜಕರು ಅಥವಾ ಮ್ಯಾನೇಜರ್ ಅಂತ ನಾವು ಏನ್ ಹೇಳ್ತೀವಿ, ವೆಂಕಟ್ ಎನ್ನುವಂತವರು ಸುದರ್ಶನ್ ಮತ್ತು ಉತ್ತರೆ ಎಂಬ ಇಬ್ಬರು ಹುಡುಗ ಮತ್ತು ಹುಡುಗಿಯನ್ನ ಈ ಯಾನಕ್ಕೆ ಆಯ್ಕೆ ಮಾಡ್ಕೊಳ್ತಾರೆ. ಆ ಯಾನ ಹೊರಡ ಹೊರಡುವುದಕ್ಕೂ ಒಂದು ವರ್ಷಗಳ ಹಿಂದಿನಿಂದಲೇ ಅವರಿಗೆ ಆ ಈ ಭೂಮಿಯಿಂದ ಬಾಹ್ಯಾಕಾಶಕ್ಕೆ ಹೋಗುವ ಹೋಗುವಾಗ ವಾತಾವರಣದಲ್ಲಿ ಆಗುವ ಬದಲಾವಣೆಗಳಿರಬಹುದು ಅಥವಾ ಅಲ್ಲಿ ಹೋದಾಗ ಏನೇನು ಪ್ರಯೋಗಗಳನ್ನ ಮಾಡಬೇಕು, ಅದು ಹೇಗೆ ಯಾವ್ಯಾವ ನಿಯಮಗಳನ್ನ ಅವರು ಪಾಲಿಸ್ಬೇಕು, ಹಾಗೆ ಅಲ್ಲಿ ಅಂತರಿಕ್ಷ ಯಾನದಲ್ಲಿ ಯಾವ್ದಾದ್ರು ಒಂದು ಸಣ್ಣ ಸಮಸ್ಯೆ ಎದುರಾದ್ರೆ ಅದನ್ನ ಹೇಗೆ ಅವರು ಆ ಮ್ಯಾನೇಜ್ ಮಾಡಬೇಕು, ಈ ಎಲ್ಲಾ ಪ್ರಶ್ನೆಗಳಿಗೂ ಅವರಿಗೆ ಉತ್ತರವನ್ನ ಹೇಳೋದು ಅಥವಾ ಅವರಿಗೆ ಒಂದು ತರಬೇತಿಯನ್ನ ಒಂದು ವರ್ಷಗಳ ಕಾಲ ನೀಡ್ತಾರೆ. ಒಂದು ವರ್ಷಗಳ ಕಾಲದ ಟ್ರೈನಿಂಗ್ ಆದ ಮೇಲೆ ಯಾನದಲ್ಲಿ ಅವರಿಬ್ಬರನ್ನು ಕೂರಿಸಿ ಉಡಾವಣೆ ಮಾಡ್ತಾರೆ. ಮೊದಲನೇದಾಗಿ ಈ ಯಾನವನ್ನ ಮಾಡೋ ಒಂದು ಉದ್ದೇಶ ಏನಂದ್ರೆ, ನಮ್ಮಲ್ಲಿ ಈ ಭೂಮಿಯಲ್ಲಿ ಇರುವ ಒಂದು ವೈಜ್ಞಾನಿಕವಾದ ಅಂಶ ಏನಂದ್ರೆ, ಒಂದೇ ತಾಯಿಯ ಗರ್ಭದಲ್ಲಿ ಹುಟ್ಟುವ ಅಥವಾ ರಕ್ತ ಹಂಚಿಕೊಂಡು ಹುಟ್ಟುವ ಒಡ ಹುಟ್ಟಿದವರಿಂದ ಒಂದು ಮಗುವಿನ ಜನನ ಆದ್ರೆ ಆ ಮಗು ಬುದ್ಧಿಮಾಂದ್ಯ ಅಥವಾ ಅಂಗವಿಕಲನಾಗಿ ಹುಟ್ ಹುಟ್ಟುತ್ತೆ ಅನ್ನೋ ಒಂದು ವೈಜ್ಞಾನಿಕವಾದ ಅಂಶ ನಮ್ಮ ಭೂಮಿಯಲ್ಲಿ ನಂಬಿಕೆ ಇದೆ.
ಆ ಅಂಶ ಬರೀ ಭೂಮಿಗೆ ಮಾತ್ರ ಸೀಮಿತವಾಗಿದೆಯೋ ಅಥವಾ ಬಾಹ್ಯಾಕಾಶದಲ್ಲಿ ಭೂಮಿಯಿಂದ ಹೊರಗೆ ಹೋದ್ರೂ ಕೂಡ ಅದು ಆ ಇರುತ್ತೋ, ಅಥವಾ ನಮ್ ಬಾಹ್ಯಾಕಾಶದಲ್ಲಿ ನಮ್ಮ ಮಾನವನ ಸಂತತಿಯನ್ನ ನಾವು ಮುಂದುವರ್ಸೋಕೆ ಸಾಧ್ಯನಾ ಅಂತ ಪ್ರಯೋಗಗಳನ್ನ ಈ ಯಾನದಲ್ಲಿ ಹೋಗುವ ಹುಡುಗ ಮತ್ತು ಹುಡುಗಿ ಅಂದರೆ ಸುದರ್ಶನ್ ಮತ್ತೆ ಉತ್ತರೆ ಅಲ್ಲಿ ಮಾಡ್ಲಿದ್ದಾರೆ. ಆ ಇದಾದ ನಂತರ ಆ ಯಾನದಲ್ಲಿ ಹೊರಟ ನಂತರ ಏನೇನು ಪ್ರಯೋಗಗಳನ್ನ ಮಾಡ್ಬೇಕು ಅನ್ನೋದರ ಬಗ್ಗೆ ವಿವರಗಳನ್ನ ವೆಂಕಟ್ರವರು ಉತ್ತರೆ ಮತ್ತು ಸುದರ್ಶನ್ಗೆ ಕೊಡ್ತಾ ಹೋಗ್ತಾರೆ. ಮೊದಲನೇದಾಗಿ ಅವರು ಹೊರಟ ಮೇಲೆ ಸುದರ್ಶನ್ ಮತ್ತು ಉತ್ತರೆ ಇಬ್ಬರಿಗೂ ಆ ಒಂದು ಮಗುವಿನ ಜನನ ಆಗ್ಬೇಕು, ಅವರ ಶಾರೀರಿಕ ಸಂಬಂಧದಿಂದ ಒಂದು ಮಗುವಿನ ಜನನ ಆಗ್ಬೇಕು. ಅದಾದ ನಂತರ ಈಗಾಗಲೇ ಅಂತರಿಕ್ಷ ಯಾನದಲ್ಲಿ ಸಂಗ್ರಹಿಸಿ ಆ ಸೂಟಬಲ್ ವಾತಾವರಣದಲ್ಲಿ ಸಂಗ್ರಹಿಸಿ ಇಟ್ಟಿರುವ ವೀರ್ಯಾಣುಗಳು ಮತ್ತು ಅಂಡಾಣುಗಳಿಂದ ತಯಾರಾಗಿರುವ ಯುಗ್ಮದಿಂದ ನಾವು ಈಗ I V F ಅಥವಾ ಟೆಸ್ಟ್ ಟ್ಯೂಬ್ ಬೇಬಿ ಅಂತ ಏನು ಕರಿತೀವಿ, ಆ ಮಾದರಿಯಲ್ಲಿ ಮತ್ತೊಂದು ಮಗುವಿನ ಜನನ ಆಗಬೇಕು. ಇದರಲ್ಲಿ ಮೊದಲ ಮಗು ಗಂಡಾದರೆ ಎರಡನೇ ಮಗು ಹೆಣ್ಣಾಗಬೇಕು, ಹಾಗೆ ಮೊದಲ ಮಗು ಹೆಣ್ಣಾದರೆ ಎರಡನೇ ಮಗು ಗಂಡಾಗಬೇಕು. ಇದರಲ್ಲಿ ಏನಾದರೂ ವ್ಯತ್ಯಾಸ ಆದ್ರೆ ಅವರು ಬಹಳ ಸಮಸ್ಯೆಗಳನ್ನ ಎದುರಿಸ್ಬೇಕಾಗತ್ತೆ ಅಂತ ವೆಂಕಟ್ರವರು ಹೇಳಿರ್ತಾರೆ. ಸರಿ, ಇದೆಲ್ಲ ತರಬೇತಿ ಆಯ್ತು. ಉತ್ತರೆ ಮತ್ತೆ ಸುದರ್ಶನ್ ಹೊರಡ್ತಾರೆ. ಹೊರಟು ಕೆಲವು ವರ್ಷಗಳ ಆದ ನಂತರ ಆಕಾಶ್ ಮತ್ತು ಮೇದಿನಿ ಎಂಬ ಅವರ ಮಕ್ಕಳು ನಮಗೆ ಕಥೆಯಲ್ಲಿ ಕಾಣಿಸ್ಕೊಳ್ತಾರೆ. ಆಕಾಶ್ ಮತ್ತು ಮೇದಿನಿಗೆ ಸುದರ್ಶನ್ ತಂದೆಯಾಗಿ ಎಲ್ಲಾ ತರಹದ ಜ್ಞಾನವನ್ನ ಧಾರೆ ಎರಿತಾನೆ. ವಿಜ್ಞಾನ, ಖಭೌತ ಜ್ಞಾನ ಅಥವಾ ಖಗೋಳ ವಿಜ್ಞಾನ, ಹೀಗೆ ಎಲ್ಲಾ ತರಹದ ಜ್ಞಾನವನ್ನ ಸುದರ್ಶನ್ ಆಕಾಶ್ ಮತ್ತು ಮೇದಿನಿಗೆ ಧಾರೆ ಎರಿತಾ ಹೋಗ್ತಾನೆ. ಆಕಾಶ್ ಕೂಡ ಅದನ್ನ ಸಮರ್ಪಕವಾಗಿ ಕಲಿತಾನೆ. ಹಾಗೆ ಮೇದಿನಿ ಸ್ವಲ್ಪ ನಿಧಾನವಾದ್ರೂ ಸಹ ಆ ಅಚ್ಚುಕಟ್ಟಾಗಿ ಕಲಿತಾ ಇರ್ತಾಳೆ. ಹಾಗೆ ಸುದರ್ಶನ್ ಮಾತ್ರ ಅಲ್ಲದೆ ಅಂತರಿಕ್ಷದಲ್ಲಿ ಇರುವ ಒಂದು ಗಣಕಯಂತ್ರ ಅಥವಾ ಮೆಗಾ ಕಂಪ್ಯೂಟರ್ ಅಂತ ನಾವು ಏನ್ ಹೇಳ್ತೀವಿ, ಅದರಿಂದ ಕೂಡ ಹಲವಾರು ವಿಷಯಗಳನ್ನ ಅವರು ಕಲ್ತ್ಕೊಳ್ತಿರ್ತಾರೆ. ಹಾಗೆ ಬೇಸರದ ಸಮಯದಲ್ಲಿ ಅವರು ಕಥೆಗಳನ್ನ ಓದೋದಿರ್ಬೋದು ಅಥವಾ ಬೇರೆ ವಿಡಿಯೋಗಳನ್ನ ನೋಡೋದಿರ್ಬೋದು, ಇದರಿಂದ ಅವರು ಬೇಸರದ ಸಮಯವನ್ನ ಕಳೀತಾ ಇರ್ತಾರೆ. ಹೀಗೆ ಆ ಅವರ ಜೀವನ ಮುಂದುವರಿಯುತ್ತೆ. ಮುಂದುವರಿತಾ ಒಂದು ದಿನ ಅವರು ದೊಡ್ಡವರಾದ ಮೇಲೆ ಅವರ ತಾಯಿಯಾದ ಉತ್ತರೆ ಆಕಾಶ್ ಮತ್ತು ಮೇದಿನಿಯ ಮದುವೆಯ ಪ್ರಸ್ತಾಪವನ್ನ ತರ್ತಾರೆ. ಅವರು ಒಡ ಹುಟ್ಟಿದವರಾಗಿದ್ರೂ ಸಹ ಅವರಿಬ್ಬರಿಗೂ ಮದುವೆ ಮಾಡಬೇಕು ಅಂತ ಪ್ರಸ್ತಾಪವನ್ನ ತರ್ತಾರೆ. ಯಾಕಂದ್ರೆ ಈಗಾಗಲೇ ಅವರು ಆ ಪ್ರಯೋಗ ಏನು ಮಾಡ್ಬೇಕು ಅಂತ ವಿವರವನ್ನ ಕೊಡುವಾಗ ವೆಂಕಟ್ರವರು ಹೇಳಿರ್ತಾರೆ, ಆ ಸುದರ್ಶನ್ ಮತ್ತು ಉತ್ತರೆಗೆ ಹುಟ್ಟುವ ಎರಡು ಮಕ್ಕಳು ಮತ್ತೆ ಶಾರೀರಿಕ ಸಂಬಂಧವನ್ನ ಹೊಂದಿ ಅವರಿಗೆ ಮತ್ತೆ ಇನ್ನ ಎರಡು ಮಕ್ಕಳಾಗಬೇಕು, ಹೀಗೆ ಬಾಹ್ಯಾಕಾಶದಲ್ಲಿ ಮಾನವನ ಸಂತತಿ ಮುಂದುವರಿಬೇಕು, ಹಾಗೆ ಅದು ಎಷ್ಟು ಜನರೇಷನ್ಗಳ ಕಾಲ ಅದು ಮುಂದುವರಿಯುತ್ತೆ ಅನ್ನೋದನ್ನ ಕಂಡು ಹಿಡಿಬೇಕು ಅನ್ನುವಂತಹ ಒಂದು ಪ್ರಯೋಗವನ್ನ ಮಾಡ್ಲಿಕ್ಕೆ ಅವ್ರು ಸಿದ್ಧ ಇರ್ತಾರೆ.
ಆ ಹೀಗೆ ಅವರು ಆಕಾಶ್ ಮತ್ತು ಮೇದಿನಿ ಇದಕ್ಕೆ ಒಪ್ಕೊಳ್ತಾರೆ. ಯಾಕಂದ್ರೆ ಆಕಾಶ್ ಮತ್ತು ಮೇದಿನಿ ಭೂಮಿಯಲ್ಲಿ ಹುಟ್ಟಿಲ್ಲ ಅಥವಾ ಭೂಮಿಯಲ್ಲಿ ಬೆಳೆದಿಲ್ಲ, ಭೂಮಿಯ ಕಟ್ಟುಪಾಡುಗಳ ಮಧ್ಯೆ ಅವರು ಬೆಳೆದಿಲ್ಲ. ಭೂಮಿಯಲ್ಲಿ ನಮಗೆ ಆ ಇರೋ ತರ ಅಣ್ಣ ಮತ್ತು ತಂಗಿ ಅಥವಾ ಸಹೋದರ ಸಹೋದರಿಯರು ಮದುವೆ ಆಗೋ ಆಗೋ ಹಾಗಿಲ್ಲ ಅಥವಾ ಪ್ರೀತಿ ಮಾಡೋ ಹಾಗಿಲ್ಲ. ಈ ಎಲ್ಲಾ ಕಟ್ಟುಪಾಡುಗಳ ಮಧ್ಯೆ ನಾವು ಬದುಕ್ತಾ ಇದ್ದೀವಿ. ಆದ್ರೆ ಅವರು ಭೂಮಿಯಿಂದ ಆಚೆ ಹುಟ್ಟಿರೋರು ಅಥವಾ ಆಚೆ ಬೆಳೀತಾ ಇರೋರು, ಅವರಿಗೆ ಈ ಯಾವುದೇ ಕಟ್ಟುಪಾಡುಗಳು ಗೊತ್ತಿರ್ಲಿಲ್ಲ. ಹಾಗಾಗಿ ಅವರು ಆ ಈ ಮದುವೆಗೆ ಒಪ್ಕೊಳ್ತಾರೆ. ನಂತರ ಹೀಗೆ ಒಂದು ದಿನ ಬೇಸರದ ಕಾಲದಲ್ಲಿ ಒಂದು ಕಥೆಯನ್ನ ಓದ್ತಾ ಇರ್ತಾರೆ. ಆ ಕಥೆಯಲ್ಲಿ ಒಂದು ಅಂಶ ಅವರಿಗೆ ಗೊತ್ತಾಗುತ್ತೆ. ಏನಂದ್ರೆ, ಭಾರತದ ಸಂವಿಧಾನದಲ್ಲಿ ಯಾವುದೇ ಕಾರಣಕ್ಕೂ ಸಹೋದರ ಸಹೋದರಿಯರು ಅಥವಾ ಒಂದೇ ಗರ್ಭದಲ್ಲಿ ಹುಟ್ಟಿದ ಇಬ್ಬರು ಹೆಣ್ಣು ಗಂಡುಗಳಿಗೆ ಮದುವೆ ಮಾಡೋ ಹಾಗಿಲ್ಲ. ಯಾಕೆ ಅಂತಂದ್ರೆ ವಿಜ್ಞಾನದ ಪ್ರಕಾರ ಅವರಿಗೆ ಒಂದು ಮಗುವಿನ ಜನನ ಆದ್ರೆ ಅದು ಬುದ್ಧಿಮಾಂದ್ಯ ಅಥವಾ ಅಂಗವಿಕಲನಾಗಿ ಹುಟ್ಟು ಹುಟ್ಟುತ್ತೆ. ಹಾಗಾಗಿ ಭಾರತದ ಸಂವಿಧಾನದಲ್ಲಿ ಇದಕ್ಕೆ ಯಾವುದೇ ತರಹದ ಅನುಮತಿ ಇಲ್ಲ ಅನ್ನೋ ಒಂದು ಅಂಶ ಆಕಾಶ್ ಮತ್ತು ಮೇದಿನಿಗೆ ಗೊತ್ತಾಗುತ್ತೆ. ಅವರಿಗೆ ಗೊತ್ತಿತ್ತು ಸುದರ್ಶನ್ ಮತ್ತು ಉತ್ತರ ಭಾರತೀಯರೇ. ಹಾಗಾಗಿ ಸುದರ್ಶನ್ ಮತ್ತು ಉತ್ತರೆಗೆ ಈ ಅಂಶ ಗೊತ್ತಿರ್ಲೇಬೇಕು ಅಂತಂದ ಮೇಲೆ ಅವರಿಬ್ರು ನಮ್ಮ ಮದುವೆಯನ್ನ ಯಾಕೆ ನಿಶ್ಚಯ ಮಾಡಿದ್ರು, ಇದರ ಹಿಂದೆ ಇರುವ ಸತ್ಯ ಏನು, ಈ ತರ ಎಷ್ಟೊಂದು ಆಲೋಚನೆಗಳು ಅವರಿಬ್ಬರ ತಲೆಯಲ್ಲಿ ಹುಟ್ಟುತ್ತೆ. ಹಲವಾರು ಪ್ರಶ್ನೆಗಳು, ಸಂಶಯಗಳು, ಅದರ ಮಧ್ಯೆನೇ ಕೆಲವು ದಿನಗಳ ಕಾಲ ಜೀವಿಸ್ತಾರೆ. ಆ ಆದ್ರೆ ಅವರಿಗೆ ಯಾವುದೇ ತರಹದ ಉತ್ತರ ಸಿಗೋದಿಲ್ಲ. ನಂತರ ಉತ್ತರೆ ಮತ್ತು ಸುದರ್ಶನ್ ಹತ್ತಿರನೇ ಹೋಗಿ ಈ ಪ್ರಶ್ನೆಯನ್ನ ಅವ್ರು ಮುಂದಿಡ್ತಾರೆ. ಆಗ ಅವ್ರು ಹೇಳೋದು, ನಾನು ಇದಕ್ಕೆ ಉತ್ತರವನ್ನ ನಿನಗೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಆದರೆ ಸುದರ್ಶನ್ ಮತ್ತು ಉತ್ತರೆ ಅವರಿಬ್ಬರು ಅವರ ಹುಟ್ಟಿನಿಂದ ಈ ಇಲ್ಲಿವರೆಗೂ ಅಹ್ ನಲವತ್ತರಿಂದ ಅರವತ್ತು ವರ್ಷಗಳ ಕಾಲ ಅವರಿಗೆ ಆಗಿರುವ ಅನುಭವವನ್ನೆಲ್ಲ ಅಥವಾ ಪ್ರತಿದಿನದ ದಿನನಿತ್ಯ ಏನೇನೋ ಅನುಭವಗಳಾಗಿರುತ್ತೆ ಅದನ್ನೆಲ್ಲವನ್ನು ಕಂಪ್ಯೂಟರ್ ನಲ್ಲಿ ಒಂದು ಪತ್ರದ ಮುಖಾಂತರ ಅಥವಾ ಪತ್ರದ ರೂಪದಲ್ಲಿ ಬರೆದಿಟ್ಟಿದ್ವಿ. ಅದನ್ನ ನೀವು ಎರಡು ಪತ್ರಗಳನ್ನ ಸರಿಯಾಗಿ ಓದಿ, ಅದರಲ್ಲಿ ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೂ ನಿಮಗೆ ಉತ್ತರ ಸಿಗುತ್ತೆ ಅನ್ನೋ ಒಂದು ವಿಷಯನ ಅವರು ಹೇಳ್ತಾರೆ. ಅಷ್ಟೇ ಕುತೂಹಲದಿಂದ, ಅದೇ ಸಂಶಯದಿಂದ ಆಕಾಶ್ ಮತ್ತು ಮೇದಿನಿ ಇಬ್ಬರು ಆ ಪತ್ರಗಳನ್ನ ತೆರೀತಾರೆ. ಈ ಕಥೆಯಲ್ಲಿ ಆ ಕತೆ ಮುಖ್ಯವಾದ ಒಂದು ಅಹ್ ಟರ್ನ್ ತಗೊಳ್ಳೋದು ಇದೇ ಪಾಯಿಂಟ್ ಅಲ್ಲಿ ಅಂತ ಹೇಳ್ಬೋದು. ಆ ಪ್ರಾರಂಭದಲ್ಲಿ, ಕಥೆಯ ಪ್ರಾರಂಭದಲ್ಲಿ ನಮಗೆ ಉತ್ತರೆ ಮತ್ತು ಸುದರ್ಶನ್ ಯಾರು, ಎಲ್ಲಿಂದ ಬಂದ್ರು, ಯಾಕೆ ಅವರೇ ಈ ಯಾನಕ್ಕೆ ಆಯ್ಕೆ ಆದ್ರು, ಈ ಯಾವುದೇ ವಿಷಯಗಳ ವಿವರ ನಮಗೆ ಗೊತ್ತಿಲ್ಲ. ಈಗ ಆ ಪತ್ರಗಳು ಆ, ತೆರೆದುಕೊಂಡಾದ್ಮೇಲೆ ಈ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ನಮ್ಗೆ ಸಿಗ್ತಾ ಹೋಗುತ್ತೆ. ಅವರ ಇಡೀ ಜೀವನ ನಮ್ ಮುಂದೆ ತೆರೆದುಕೊಳ್ತಾ ಹೋಗುತ್ತೆ. ಹೀಗೆ ಮೊದಲಿಗೆ ಸುದರ್ಶನ್ನ ಪತ್ರವನ್ನ ತೆರೀತಾರೆ. ಆ ಪತ್ರದಲ್ಲಿ ಇರುತ್ತೆ, ಸುದರ್ಶನ್ ಒಬ್ಬ ಖಭೌತ ವಿಜ್ಞಾನಿ ಆಗಿದ್ದ, ಹಾಗೆ ಭೂಮಿಯಲ್ಲಿ ಬಹಳಷ್ಟು ಸಾಧನೆಗಳನ್ನ ಮಾಡಿರ್ತಾನೆ, ವಿಜ್ಞಾನದಲ್ಲಿ ಬಹಳ ಜ್ಞಾನವನ್ನ ಹೊಂದಿರ್ತಾನೆ. ಹೀಗೆ ಅಂಟಾರ್ಟಿಕಾ, ಆ, ಈ ಕಾದಂಬರಿಯನ್ನ ಬರೆಯುವ ಸಮಯದಲ್ಲಿ ಆಗ ಅಂಟಾರ್ಟಿಕಾ ಇನ್ನು ಇನ್ವೆಂಟ್ ಆಗುತ್ತೆ ಅಥವಾ ಡಿಸ್ಕವರ್ ಆಗಿರುತ್ತೆ.
ಅಂಟಾರ್ಟಿಕಾದಲ್ಲಿ ಆರು ತಿಂಗಳ ಕಾಲ ಬರೀ ಕತ್ತಲೆಯಲ್ಲಿ ಒಬ್ಬನೇ ಜೀವಿಸಿರ್ತಾನೆ. ಅದು ಬಹಳ ಕಷ್ಟವಾದ ಕೆಲಸ ಆಗಿರುತ್ತೆ. ಒಂದು ಹೆಲಿಕಾಪ್ಟರ್ ಬಂದು ಅಂಟಾರ್ಟಿಕಾದಲ್ಲಿ ಅವನನ್ನ ಇಳಿಸಿ ಹೋದ ನಂತರ ಅವನಿಗೆ ಯಾವುದೇ ಮನುಷ್ಯನ ಜೊತೆ ಒಂದು ಸಂಪರ್ಕ ಇರೋದಿಲ್ಲ. ಒಬ್ಬನೇ, ಇಡೀ ಸುತ್ತಲೂ ಕತ್ತಲು, ಯಾರೂ ಇಲ್ಲ ಜೊತೆಯಲ್ಲಿ. ಆದರೂ ಎಲ್ಲಾ ತರಹದ ವೈಜ್ಞಾನಿಕವಾದ ಪ್ರಯೋಗಗಳನ್ನ ಅವನು ಮಾಡ್ಬೇಕಾಗಿರುತ್ತೆ. ಎಷ್ಟೇ ಕಷ್ಟ ಕಾರ್ಪಣ್ಯಗಳನ್ನ ಎದುರಿಸಿದ್ರು ಕೂಡ ಆ ಛಲವನ್ನ ಬಿಡದೆ ನಾನು ಈ ಸಾಧನೆಯನ್ನ ಮಾಡ್ಲೇಬೇಕು ಅನ್ನೋ ರೀತಿಯಲ್ಲಿ ಆ ಪ್ರಯೋಗಗಳನ್ನ ಎಲ್ಲ ಮಾಡಿ ಆರು ತಿಂಗಳ ನಂತರ ಇನ್ನೊಂದು ಹೆಲಿಕಾಪ್ಟರ್ ಬಂದು ಅವನನ್ನ ಆ, ನಮ್ಮ ಭಾರತಕ್ಕೆ ಕರೆದುಕೊಂಡು ಬರುವವರೆಗೂನು ಅವನು ಒಬ್ಬನೇ ಕತ್ತಲಿನಲ್ಲಿ ಇರ್ತಾನೆ. ಇಂತಹ ಸಾಧನೆಗಳು ಹಲವಾರು ಅವನ ಜೀವನದಲ್ಲಿ ಮಾಡಿರ್ತಾನೆ. ಹಾಗೆ ಅವನು ಚಿಕ್ಕಂದಿನಿಂದ ತಂದೆ ತಾಯಿಯ ಮಧ್ಯ ಬೆಳೆದಿರಲ್ಲ. ಅವನು ಬಾಲ್ಯದಿಂದಲೂ ಅಕ್ಕ ಮತ್ತು ಭಾವನ ಜೊತೆ ಬೆಳೆದಿರ್ತಾನೆ. ಹಾಗಾಗಿ ಅವನ ಕುಟುಂಬ ಅಥವಾ ಸಂಬಂಧಿಕರ ಜೊತೆಗೆ ಆ ಅಷ್ಟು ಬಾಂಧವ್ಯ ಅವನಿಗೆ ಇರ್ಲಿಲ್ಲ. ನಾಲ್ಕು ಪಾಯಿಂಟ್ ಆರು ಜ್ಯೋತಿರ್ ವರ್ಷಗಳು ಅಂತಂದ್ರೆ ಇಲ್ಲಿಂದ ಯಾನ ಹೊರಟ್ರೆ ಇನ್ಯಾವತ್ತೂ ಆ ಯಾನ ವಾಪಸ್ ಭೂಮಿಗೆ ಬರೋಕೆ ಸಾಧ್ಯನೇ ಇಲ್ಲ. ಈ ವಿಷಯ ಗೊತ್ತಿದ್ದೂನು ಸುದರ್ಶನ್ ಯಾನಕ್ಕೆ ಒಪ್ಕೊಂಡ ಅಂತಂದ್ರೆ ಅಲ್ಲಿಗೆ ಅವನಿಗೆ ಭೂಮಿಯಲ್ಲಿ ಇರುವವರ ಜೊತೆ ಅಷ್ಟು ಬಾಂಧವ್ಯ ಇರ್ಲಿಲ್ಲ. ಯಾಕಂದ್ರೆ ತಂದೆ ತಾಯಿ, ಆ, ಹೆಂಡತಿ, ಗಂಡ, ಈ ಈ ಎಲ್ಲಾ ಸಂಬಂಧಗಳನ್ನ ಬಿಟ್ಟು ನಾವು ಹೊರಗೆ ಹೋಗ್ಬೇಕು ಅಂತ ಅಂದ್ರೆ ಅಷ್ಟು ಶಕ್ತಿ ಮತ್ತೆ ಅಷ್ಟು ಮಾನಸಿಕವಾದ ದೃಢತೆ ಬೇಕು. ಆ ಮಾನಸಿಕವಾದ ದೃಢತೆ ಅವನಲ್ಲಿ ಇತ್ತು. ಯಾಕಂದ್ರೆ ಆ ಬಾಂಧವ್ಯ ಅಷ್ಟು ಅವನಲ್ಲಿ ಇರ್ಲಿಲ್ಲ. ನನ್ನ ಜೀವನವನ್ನ ನಾನು ನೋಡ್ಕೋಬೇಕು ಅನ್ನೋ ಒಂದು ವಿಷಯ ಅವನ ತಲೆಯಲ್ಲಿತ್ತು. ಹಾಗಾಗಿ ಯಾನಕ್ಕೆ ಒಪ್ಕೊಳ್ತಾನೆ. ಹಾಗೆ ವೆಂಕಟ್ ಕೂಡ ಇವನು ಮಾಡಿರುವ ಎಲ್ಲಾ ಸಾಧನೆಗಳನ್ನ ಮುಂದಿಟ್ಕೊಂಡು ಯಾನಕ್ಕೆ ಅವರನ್ನ ಆಯ್ಕೆ ಮಾಡ್ಕೊಳ್ತಾರೆ. ಮುಂದೆ ಉತ್ತರೆಯ ಜೀವನಕ್ಕೆ ಬಂದ್ರೆ, ಅಂದ್ರೆ ಅಂದ್ರೆ ಉತ್ತರೆಯ ಪತ್ರವನ್ನ ಅವರು ತೆರೀತಾರೆ. ಅಲ್ಲಿ ಗೊತ್ತಾಗುತ್ತೆ ಉತ್ತರೆ ಒಬ್ಬಳು ಫೈಟರ್ ಪೈಲಟ್ ಆಗಿದ್ಲು. ಅವರ ತಂದೆ ಕೂಡ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸ್ತಿರ್ತಾರೆ. ಅವರ ಮಗಳನ್ನ ಒಬ್ಬ ಫೈಟರ್ ಪೈಲಟ್ ಮಾಡ್ಲೇಬೇಕು ಅನ್ನುವಂತಹ ಒಂದು ಕನಸನ್ನ ಹೊತ್ತಿರ್ತಾರೆ. ಅವಳು ಕೂಡ ತನ್ನ ತಂದೆಯ ಆಸೆಯಂತೆಯೇ ಅವಳ ಆಸೆಯಂತೆಯೇ ಆ ಎಲ್ಲಾ ತರಹದ ಪರೀಕ್ಷೆಗಳನ್ನ ದಾಟಿ ಮುಂದೆ ಫೈಟರ್ ಪೈಲಟ್ ನ ತರಬೇತಿಗೆ ಬರ್ತಾಳೆ, ಟ್ರೈನಿಂಗ್ಗೆ ಬರ್ತಾಳೆ. ಅಲ್ಲಿ ಒಬ್ಬ ಇಂಡಿಯನ್ ಆರ್ಮಿ ಆಫೀಸರ್ ಅವರಿಗೆ ಹೇಳುವ ಒಂದು ಆ ವಾರ್ನಿಂಗ್ ಏನಂದ್ರೆ, ಸಾಮಾನ್ಯವಾಗಿ ಭಾರತದ ಸೇನೆಯಲ್ಲಿ ಹೆಣ್ಣು ಮಕ್ಕಳನ್ನ ಸೇರಿಸ್ಕೊಳ್ಳಲ್ಲ, ಅದರಲ್ಲೂ ಫೈಟರ್ ಪೈಲಟ್ಗಳಾಗಿ ಹೆಣ್ಣು ಮಕ್ಕಳನ್ನ ಆಯ್ಕೆ ಮಾಡ್ಕೊಳ್ಳೋದು ಬಹಳ ಕಮ್ಮಿ. ಯಾಕಂದ್ರೆ ಆ ಹೆಣ್ಣು ಮಕ್ ಯುದ್ಧದ ಸಮಯದಲ್ಲಿ ಆ ಹೆಣ್ಣು ಮಗು ಬೇರೆ ನಮ್ಮ ಶತ್ರು ದೇಶದವರ ಕೈಲಿ ಸಿಗ್ಗಿ ಹಾಕೊಂಡ್ರೆ ಅಲ್ಲಿ ಹೆಣ್ಣು ಮಕ್ಕಳು ಅಂತಾನು ನೋಡ್ದೆ ಆ, ಬಹಳ ಕೆಟ್ಟದಾಗಿ ಅವರ ಮೇಲೆ ದೌರ್ಜನ್ಯ ಎಸಗೋದು ಅಥವಾ ಅತ್ಯಾಚಾರ ಎಸಗೋದು, ಈ ಎಲ್ಲಾ ತರಹದ ಅವಕಾಶಗಳು ಬಹಳ ಜಾಸ್ತಿ ಇರುತ್ತೆ. ಅದರಲ್ಲೂ ಹೆಣ್ಣು ಮಕ್ಕಳು ಅಂತ ಗೊತ್ತಾದ್ರೆ ಇನ್ನೂ ಆ, ಒಂದ್ ಲೆವೆಲ್ ನೆಕ್ಸ್ಟ್ ಲೆವೆಲ್ ಹಿಂಸೆನ ಅವ್ರಿಗೆ ಕೊಡ್ತಾ ಹೋಗ್ತಾರೆ. ಹಾಗಾಗಿ ಒಬ್ಬ ಭಾರತೀಯ ನಾರಿಗೆ ಸುರಕ್ಷತೆಯ ಹೆಸರಲ್ಲಿ ಅಪಮಾನ ಮಾಡ್ಲಿಕ್ಕೆ ಭಾರತೀಯ ಸೇನೆಗೆ ಯಾವುದೇ ಕಾರಣಕ್ಕೂ ಇಷ್ಟ ಇರಲ್ಲ. ಹಾಗಾಗಿ ಫೈಟರ್ ಪೈಲಟ್ಗಳಾಗಿ ಹೆಣ್ಣು ಮಕ್ಕಳನ್ನ ಆಯ್ಕೆ ಮಾಡ್ಕೊಳ್ಳೋದು ಬಹಳ ಕಮ್ಮಿ. ಅಕಸ್ಮಾತ್ ನೀವು ಆಯ್ಕೆ ಆಗ್ಲೇಬೇಕು ಅನ್ನೋದಾದ್ರೆ ಇಷ್ಟೆಲ್ಲಾ ಕಷ್ಟಗಳನ್ನ ಎದುರಿಸ್ಬೇಕಾಗುತ್ತೆ ಅನ್ನೋ ಒಂದು ವಾರ್ನಿಂಗ್ ಅನ್ನ ಅಲ್ಲಿ ಅವರು ಉತ್ತರೆಗೆ ಕೊಡ್ತಾರೆ. ಆದ್ರೆ ಉತ್ತರೆ ತನ್ನ ಛಲವನ್ನ ಬಿಡದೆ ನಾನು ಭಾರತೀಯನಾಗಿ ಹುಟ್ಟಿ ಭಾರತಕ್ಕೆ ಏನಾದರೂ ಒಂದು ಅಹ್ ಸೇವೆಯನ್ನ ಸಲ್ಲಿಸ್ಲೇಬೇಕು, ನನ್ನ ತಂದೆಯ ಒಂದು ಕನಸನ್ನ ನಾನು ಸಾಗಿಸ್ಲೇಬೇಕು ಅಂತ ಹೇಳ್ಬಿಟ್ಟು ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ ನಾನು ಫೈಟರ್ ಪೈಲಟ್ ಆಗ್ತೀನಿ ಅಂತ ಹೇಳ್ಬಿಟ್ಟು ಫೈಟರ್ ಪೈಲಟ್ ಆಗಿಯೇ ತೀರ್ತಾಳೆ. ಅದಾದ ನಂತರ ಇನ್ನೂ ಒಂದು ಅವಳ ಸಾಧನೆ ಏನಂದ್ರೆ ಏನಂದ್ರೆ ಯಾದವ್ ಎಂಬುವವನ ಜೊತೆ ನೂರು ದಿನಗಳ ಕಾಲ ಬಾಹ್ಯಾಕಾಶದಲ್ಲಿ ಇದ್ದು ನೂರು ದಿನಗಳಾದ ಮೇಲೆ ಭೂಮಿಗೆ ಬಂದಿರ್ತಾಳೆ. ಅಂದ್ರೆ ಅಲ್ಲಿ ಸಹ ಅವಳ ಬಹಳ ಪ್ರಯೋಗಗಳನ್ನ ಮಾಡಿರ್ತಾರೆ. ಆದ್ರೆ ಈ ಬಾಹ್ಯಾಕಾಶಕ್ಕೆ ಹೋಗುವ ಸಂದರ್ಭದಲ್ಲಿ ಅವಳು ಅಲ್ಲಿ ಯಾದವ್ನ ಜೊತೆಗೆ ಶಾರೀರಿಕ ಸಂಬಂಧವನ್ನ ಹೊಂದಬೇಕಿರುತ್ತೆ. ಆದ್ರೆ ಅವಳು ಅದಕ್ಕೆ ಒಪ್ಪೋದಿಲ್ಲ. ಯಾದವ್ನ ಜೊತೆಗೆ ಮದುವೆಯಾದ ನಂತರವೇ ಇದು ನನ್ನಿಂದ ಸಾಧ್ಯ ಅಂತ ಅಲ್ಲಿ ಒಂದು ಗೆರೆ ಹಾಕ್ದಾಗೆ ಹೇಳ್ತಾಳೆ. ಅದಕ್ಕೋಸ್ಕರ ಒಂದು ಆದಿತ್ಯ ದೇವಸ್ಥಾನದಲ್ಲಿ ಆ ಯಾದವ್ ಮತ್ತು ಉತ್ತರೆ ಇಬ್ರು ಮದುವೆ ಆಗಿ ನಂತರ ಆ ಪ್ರಯೋಗಕ್ಕೆ ಹೊರಡ್ತಾರೆ. ನೂರು ದಿನಗಳ ಕಾಲ ಅಲ್ಲಿ ಎಲ್ಲಾ ಪ್ರಯೋಗಗಳನ್ನ ಮುಗಿಸ್ಕೊಂಡು ನೂರು ದಿನಗಳಾದ ಮೇಲೆ ಭೂಮಿಗೆ ವಾಪಸ್ ಬರ್ತಾರೆ. ಇಲ್ಲಿ ನಾವ್ ಏನ್ ತಿಳಿಬೋದು? ಭಾರತೀಯ ನಾರಿಯ ಒಂದು ಮನಸ್ಥಿತಿಯನ್ನ ತಿಳಿಬೋದು. ನಮ್ ಭಾರತೀಯರಲ್ಲಿ ಅಷ್ಟು ನಮ್ಮ ಪವಿತ್ರತೆಯನ್ನ ಒಬ್ಬ ನಾರಿ ತಮ್ಮ ಪವಿತ್ರತೆಯನ್ನ ಹೇಗೆ ಕಾಪಾಡ್ಕೊಳ್ತಾಳೆ, ಮದುವೆಯಾಗದೆ ಯಾವುದೇ ಪುರುಷನ ಜೊತೆಗೆ ಅಷ್ಟು ಸಲಿಗೆಯಿಂದ ಇರಲು ಯಾವುದೇ ಹೆಣ್ಣು ಮಗಳು ಒಪ್ಪೋದಿಲ್ಲ. ಅದರಲ್ಲೂ ಭಾರತೀಯ ಹೆಣ್ಣು ಮಗಳು ಅದನ್ನ ಒಪ್ಪೋದಿಲ್ಲ. ಅದೇ ನಮ್ಮ ಭಾರತದ ಸಂಸ್ಕೃತಿ, ಅದೇ ನಮ್ಮ ಭಾರತದ ಸಂಸ್ಕಾರ. ಇದು ಯಾರು ನಮಗೆ ಹೇಳ್ಕೊಡ್ಬೇಕಾಗಿಲ್ಲ. ನಾವು ಹುಟ್ಟಿದಾಕ್ಷಣ ನಮ್ಮಲ್ಲೇ ನಿರ್ಮಿತವಾಗಿ ಬಂದು ಬಿಡುತ್ತೆ. ನಾವು ಭಾರತ ಎಂಬ ಈ ನೆಲದಲ್ಲಿ ಒಂದು ಒಂದ್ಸಲ ಕಾಲಿಟ್ಟ ಮೇಲೆ ನಾವು ಬೆಳೆಯೋ ವಾತಾವರಣದಲ್ಲಿ ಅದು ಇನ್ಕ್ಲೂಡ್ ಆಗಿರುತ್ತೆ. ಆ ವಾತಾವರಣದಿಂದ ನಮ್ಮಲ್ಲೇ ಅದು ಬಂದಿರುತ್ತೆ. ಹಾಗೆ ಅವಳು ತನ್ನ ಪಾವಿತ್ರತೆಯನ್ನ ತಾನು ಕಾಪಾಡ್ಕೊಳ್ಳೋಕೋಸ್ಕರ ಉತ್ತರ ಯಾದವ್ನ ಜೊತೆಗೆ ಮದುವೆ ಆಗ್ತಾಳೆ. ಆದ್ರೆ ಯಾದವ್ನ ಮನೆಯಲ್ಲಿ ಈ ಮದುವೆಯ ವಿಚಾರ ತಿಳಿಸಿರಲ್ಲ. ಯಾಕೆ ಅಂತಂದ್ರೆ ಮದುವೆಯ ಸಮಯದಲ್ಲಿ ಉತ್ತರ ಯಾವ ಜಾತಿಯವಳು, ಯಾವ ಧರ್ಮದವಳು ಅಂತ ಅವನಿಗೆ ಗೊತ್ತಿರಲ್ಲ. ಯಾದವ್ಗೆ ಮೂರು ಜನ ತಂಗಿಯರಿರ್ತಾರೆ. ಆ ಮೂರು ಜನರಲ್ಲಿ ಒಬ್ಬ ತಂಗಿಗೆ ಮದುವೆ ನಿಶ್ಚಯ ಆಗಿರುತ್ತೆ. ಅದೇ ಸಮಯದಲ್ಲಿ ಆ ಮದುವೆ ಹೆಣ್ಣಿನ ಅಣ್ಣ ಅಂತರ್ಜಾತಿ ವಿವಾಹ ಆದ ಅಂತ ಗೊತ್ತಾದ್ರೆ ಎಲ್ಲಿ ಮದುವೆ ನಿಂತು ಹೋಗುತ್ತೋ, ನನ್ನ ತಂಗಿಯ ಜೀವನ ಎಲ್ಲಿ ಹಾಳಾಗುತ್ತೋ ಅನ್ನುವಂತಹ ಒಂದು ಮನಸ್ಥಿತಿಯಿಂದ ಆ ಮನೆಯಲ್ಲಿ ಈ ವಿಷಯವನ್ನ ತಿಳಿಸಿರಲ್ಲ. ಇಲ್ಲಿ ಕೇವಲ ಭಾರತೀಯ ನಾರಿ ಅಷ್ಟೇ ಅಲ್ಲ, ಭಾರತೀಯ ಒಬ್ಬ ಪುರುಷನು ಸಹ ಅವನಿಗೆ ಇರುವ ಜವಾಬ್ದಾರಿಯನ್ನ ಇಲ್ಲಿ ನಾವು ಕಾಣಬಹುದು. ಭಾರತದಲ್ಲಿ ಹುಟ್ಟಿದ ಮೇಲೆ ನನ್ನ ತಂದೆ, ತಾಯಿ, ಅಕ್ಕ, ತಮ್ಮ, ತಂಗಿ ಇವರೆಲ್ಲರ ಜೀವನವನ್ನು ಒಂದು ದಡಕ್ಕೆ ಸಾಗಿಸಿ ಆ ಆ ನಂತರ ನನ್ನ ಜೀವನವನ್ನ ನಾನು ಸರಿ ಮಾಡ್ಕೊಳ್ಬೇಕು ಅನ್ನೋ ಒಂದು ಜವಾಬ್ದಾರಿ ಪ್ರತಿಯೊಬ್ಬ ಭಾರತೀಯ ಪುರುಷನಿಗೂ ಇರುತ್ತೆ. ಅದನ್ನ ಅಚ್ಚುಕಟ್ಟಾಗಿ ನಿರ್ವಹಿಸ್ಬೇಕು ಅನ್ನುವಂತಹ ಒಂದು ಛಲ ಕೂಡ ಅವನಲ್ಲಿರುತ್ತೆ. ಆ ಛಲವನ್ನ, ಆ ಮನಸ್ಥಿತಿಯನ್ನ ನಾವು ಯಾದವ್ನಲ್ಲಿ ಕಾಣಬಹುದು. ನಂತರ ಆ ಇದಾ ಇದೆಲ್ಲ ಆದ ನಂತರ ಉತ್ತರೆಗೆ ಈ ಯಾನದ ಒಂದು ಅವಕಾಶ ಸಿಗುತ್ತೆ. ವೆಂಕಟ್ರವರು ಯಾನಕ್ಕೆ ನೀವು ಬರಬೇಕು, ನಾಲ್ಕು ಪಾಯಿಂಟ್ ಆರು ಜ್ಯೋತಿರ್ವರ್ಷಗಳ ಕಾಲ ನೀವು ಬಾಹ್ಯಾಕಾಶದಲ್ಲಿ ಇರ್ಬೇಕಾಗುತ್ತೆ, ಅಂದ್ರೆ ನೀವು ವಾಪಸ್ ಭೂಮಿಗೆ ಬರೋದಕ್ಕೆ ಸಾಧ್ಯ ಇಲ್ಲ. ಆದ್ರೂ ಸಹ ನೀವು ನಮ್ಮಲ್ಲಿ ಯಾವ್ದಾದ್ರು ಕಂಪ್ಯೂಟರ್ ಅಥವಾ ಯಾವುದೇ ರೀತಿಯ ಬೇರೆ ಸಂಪರ್ಕಗಳಲ್ಲಿ ನೀವು ನಮ್ಮ ಜೊತೆ ಮಾತನಾಡಬಹುದು ಅಥವಾ ಪತ್ರಗಳ ಮೂಲಕ ಮಾತನಾಡಬಹುದು, ಆದ್ರೆ ಭೂಮಿಗೆ ವಾಪಸ್ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ವಿಷಯವನ್ನ ಹೇಳಿ ಉತ್ತರೆಗೆ ಒಪ್ಪಿಕೊಳ್ಬೇಕು ಅಂತ ಕೇಳ್ತಾನೆ. ಆಗ ಉತ್ತರೆ ಕೇಳೋದು ಯಾದವ್ನನ್ನ, ಇಷ್ಟು ಒಳ್ಳೆ ಅವಕಾಶ ಸಿಕ್ಕಿದೆ, ಇಬ್ಬರು ಹೋಗೋಣ, ಈಗಾಗಲೇ ನಾವು ನೂರು ದಿನ ಬಾಹ್ಯಾಕಾಶದಲ್ಲಿ ಇದ್ದು ಬಂದಿರೋ ಕಾರಣ ನಮಗೆ ಆ ಒಂದು ಅನುಭವ ಇದೆ, ಹೋಗಬಹುದಲ್ವಾ ಅಂತ ಕೇಳ್ತಾರೆ. ಆದರೆ ಯಾದವ್ ಇದಕ್ಕೆ ಒಪ್ಕೊಳ್ಳಲ್ಲ. ಯಾಕಂದ್ರೆ ಯಾದವ್ ಒಬ್ಬ ಸಾಂಸಾರಿಕ ಮನಸ್ಥಿತಿ ಇರುವ ವ್ಯಕ್ತಿ ಆಗಿರ್ತಾನೆ. ತನ್ನ ತಂದೆ, ತಾಯಿ, ತಂಗಿ, ಅಣ್ಣ, ಅಕ್ಕ ಇವರೆಲ್ಲರನ್ನು ಬಿಟ್ಟು ಇನ್ನೂ ಜೀವನ ಬಹಳ ಇದೆ ಅವನಿಗೆ. ಆ ಇಪ್ಪತ್ತೈದು ಮೂವತ್ತು ವರ್ಷ ಆಗಿರುತ್ತೆ ಅಷ್ಟೇ ಬಾಹ್ಯಾಕಾಶಕ್ಕೆ ಹೋಗಿ ಬಂದ ನಂತರ. ಮೂವತ್ತು ವರ್ಷದ ಒಬ್ಬ ಹರೆಯದ ಹುಡುಗ ಎಲ್ಲರನ್ನೂ ಬಿಟ್ಟು, ಇಡೀ ತನ್ನ ಜೀವನವನ್ನೇ ಬಿಟ್ಟು, ಭೂಮಿಯನ್ನು ಬಿಟ್ಟು ಹೋಗ್ಬೇಕು ಅಂತಂದ್ರೆ ಅದು ಅವನಿಗೆ ಒಪ್ಕೊಳ್ಳೋಕೆ ಅವನಿಗೆ ಸಾಧ್ಯ ಆಗೋದಿಲ್ಲ. ತನ್ನ ಜವಾಬ್ದಾರಿಗಳು ಇನ್ನೂ ತುಂಬಾ ಇರ್ತವೆ. ಮೂರು ಜನ ಆ ತಂಗಿಯರಲ್ಲಿ ಒಬ್ಬ ತಂಗಿಯ ಮದುವೆ ಆಗಿರುತ್ತೆ, ಇನ್ನೂ ಇಬ್ಬರು ತಂಗಿಯರು ಇರ್ತಾರೆ. ಅವರ ಜೀವನವನ್ನ ಒಂದು ದಡಕ್ಕೆ ತರಬೇಕು ಅನ್ನುವಂತಹ ಜವಾಬ್ದಾರಿ ಇರುತ್ತೆ ಅವನ ತಂದೆ ತಾಯಿ, ಹೀಗೆ ಎಲ್ಲಾ ತರಹದ ಒಂದು ವಿಷಯಗಳನ್ನ ಮನಸ್ಸಿನಲ್ಲಿಟ್ಕೊಂಡು ಯಾದವ್ ಅದಕ್ಕೆ ಒಪ್ಕೊಳ್ಳೋದಿಲ್ಲ. ಆದ್ರೆ ಉತ್ತರೆ ಈ ಅವಕಾಶವನ್ನ ಯಾವುದೇ ಕಾರಣಕ್ಕೂ ಕೈ ಬಿಡೋದಿಲ್ಲ. ತನ್ನ ಗಂಡನನ್ನು ಬಿಟ್ಟು ಅವಳು ಯಾನಕ್ಕೆ ಹೊರಡ್ತಾಳೆ. ಇದಾದ ನಂತರ ಯಾನಕ್ಕೆ ಹೊರಟ ನಂತರ ಅವಳು ತನ್ನ ಗಂಡನ ಸಂಬಂಧವ ಸಂಬಂಧವನ್ನ ತಿರಸ್ಕರಿಸಿ ಬಂದಿರಬಹುದು, ಆದ್ರೆ ಅವಳ ಮನಸ್ಸಿನಲ್ಲಿ ಆ ಸಂಬಂಧ ಇನ್ನೂ ಹಂಗೆ ಇತ್ತು. ಯಾನದಲ್ಲಿ ಹೊರಟ ನಂತರ ಸುದರ್ಶನ್ ಮತ್ತು ಉತ್ತರೆಗೆ ಒಂದು ಮಗು ಆಗಬೇಕು ಅಂತ ಒಂದು ನಿಯಮ ಇದ್ರೂ ಸಹ ಆ ಉತ್ತರೆ ಅದಕ್ಕೆ ಒಪ್ಕೊಳ್ಳಲ್ಲ. ಯಾವುದೇ ಕಾರಣಕ್ಕೂ ತನ್ನ ಗಂಡ ಯಾದವ್ನ ನೆನಪಾಗಿ ಯಾವುದೇ ಕಾರಣಕ್ಕೂ ಒಬ್ಬ ಗಂಡನ ಒಬ್ಬ ಪುರುಷನನ್ನ ಗಂಡನಾಗಿ ಸ್ವೀಕರಿಸಿದ ನಂತರ ಇನ್ನೊಬ್ಬ ಪುರುಷನನ್ನ ಆ ಸ್ಥಾನದಲ್ಲಿ ಕಾಣೋಕೆ ಯಾವುದೇ ಭಾರತೀಯ ನಾರಿ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹಾಗೆ ಉತ್ತರೆ ಕೂಡ ಅದಕ್ಕೆ ಒಪ್ಕೊಳ್ಳಿಲ್ಲ. ಆ ಈ ವಿಷಯವನ್ನ ಭಾರತೀಯ ಭಾರತದಲ್ಲಿ ಇದ್ದ ಕಂಟ್ರೋಲ್ ಸೆಂಟರ್ಗೆ ತಿಳಿಸಿದಾಗ ಅವರು ಇನ್ನೊಂದು ಆಪ್ಷನ್ ನ ಹೇಳ್ತಾರೆ. ಏನಂದ್ರೆ ನಮ್ಮಲ್ಲಿ ಇರುವ ಸೆರೋಗೆಸಿ ಅಥವಾ ಸೆರೋಗೇಟ್ ಮದರ್ ಅಂತ ಏನ್ ಹೇಳ್ತೀವಿ, ಆ ಮಾದರಿಯಲ್ಲಿ ಉತ್ತರೆಯಲ್ಲಿ ಆ ಸುದರ್ಶನ್ನ ಮತ್ತೊಂದು ಮಗುವನ್ನ ಪಡಿಬಹುದು, ಅಥವಾ ಈಗಾಗಲೇ ಸಂಗ್ರಹಿಸಿ ಇಟ್ಟಿರುವ ವೀರ್ಯಾಣುಗಳಿಂದ ಅಥವಾ ಯುಗ್ಮಗಳಿಂದ ಅದನ್ನ ಉತ್ತರೆಗೆ ಇಂಜೆಕ್ಟ್ ಮಾಡಿ ನಾವು ಮಗುವನ್ನ ಪಡಿಬಹುದು ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಅವಳು ಒಪ್ಪಲಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ಆ ಯಾನ ನಿಂತ್ ಹೋಗೋಕೆ ಸಾಧ್ಯ ಇಲ್ಲ. ಅಷ್ಟು ಕಷ್ಟಪಟ್ಟು ಅದನ್ನ ನಿರ್ಮಿಸಿರ್ತಾರೆ. ಆ ಪ್ರಯೋಗ ನಿಂತ್ ಹೋಗೋಕೆ ಸಾಧ್ಯ ಇಲ್ಲ, ಪ್ರಯೋಗ ಮುಂದುವರಿಲೇಬೇಕು. ಅದಕ್ಕೆ ಇನ್ನೊಂದು ಆಪ್ಷನ್ ನ ಹುಡುಕೊಂಡ್ರು. ಆ ಅದಾದ ನಂತರ I V F ಅಥವಾ ಟೆಸ್ಟ್ ಟ್ಯೂಬ್ ಬೇಬಿ ಆ ಮಾದರಿಯಲ್ಲಿ ಆಕಾಶ್ ಮತ್ತು ಮೇದಿನಿ ಇಬ್ರು ಹುಡ್ತಾರೆ. ಈ ಪತ್ರವನ್ನ ಓದಿದ ನಂತರ ಆಕಾಶ್ ಮತ್ತು ಮೇದಿನಿ ಇಬ್ಬರಿಗೂ ಗೊತ್ತಾಗುತ್ತೆ, ಉತ್ತರೆ ಮತ್ತು ಸುದರ್ಶನ್ ಇಬ್ಬರು ನನ್ನ ನಿಜವಾದ ತಂದೆ ತಾಯಿ ಅಲ್ಲ, ಕೇವಲ ಪೋಷಿಸಿದ ತಂದೆ ತಾಯಿ ಅಷ್ಟೇ, ಸಾಕು ತಾಯಿ ಸಾಕು ತಂದೆ ಅಷ್ಟೇ, ನಿಜವಾದ ತಂದೆ ತಾಯಿ ಇನ್ಯಾರೋ ಇದ್ದಾರೆ ಭೂಮಿಯಲ್ಲಿ, ನಾವು ನೋಡೇ ಇಲ್ಲ. ಆ ವಿಷಯ ಆಕಾಶ್ ಮತ್ತೆ ಮೇದಿನಿ ಇಬ್ಬರಿಗೂ ಗೊತ್ತಾಗುತ್ತೆ. ಈ ವಿಷಯ ಮೇದಿನಿಗೆ ಅಷ್ಟು ಪ್ರಭಾವ ಬೀರಲ್ಲ, ಆಕಾಶ್ನ ತಲೆಯಲ್ಲಿ ಮಾತ್ರ ಒಂದು ದೊಡ್ಡ ಹುಳವನ್ನ ಬಿಟ್ಟಂತಾಗುತ್ತೆ. ಯಾರು ನನ್ನ ತಂದೆ ತಾಯಿ, ಯಾರು, ಎಲ್ ಎಲ್ಲಿದ್ದಾರೆ, ನನ್ನ ಅಕ್ಕ ತಮ್ಮ ತಂಗಿ ಎಷ್ಟು ಜನ ಇರಬಹುದು, ಹೇಗಿದ್ದಾರೆ, ಈ ಎಲ್ಲಾ ಪ್ರಶ್ನೆಗಳು ಅವನ ತಲೆಯಲ್ಲಿ ಹುಟ್ಕೊಳ್ಳುತ್ತೆ. ಇದಕ್ಕೋಸ್ಕರ ಇದನ್ನ ತಿಳಿಲೇಬೇಕು ಅಂತ ಮೆಗಾ ಕಂಪ್ಯೂಟರ್ನ ಮೂಲಕ ಮತ್ತೊಂದು ಪತ್ರವನ್ನ ಭಾರತದಲ್ಲಿರುವ ಕಂಟ್ರೋಲ್ ಸೆಂಟರ್ಗೆ ಬರೀತಾನೆ. ಏನಂದ್ರೆ, ಆ ನನ್ನ ತಂದೆ ತಾಯಿ ಉತ್ತರೆ ಮತ್ತೆ ಸುದರ್ಶನ್ ಅಲ್ಲ ಅನ್ನೋದು ನನಗೆ ಈಗ ಗೊತ್ತಾಗಿದೆ, ಆದರೆ ನನ್ನ ನಿಜವಾದ ತಂದೆ ತಾಯಿ ಯಾರು ಅಂತ ತಿಳ್ಕೊಳ್ಳುವಂತಹ ಕುತೂಹಲ ನನ್ನಲ್ಲಿದೆ. ದಯಮಾಡಿ ಅವರ ಒಂದು ಭಾವಚಿತ್ರವನ್ನಾದರೂ ಕಳಿಸಿ, ನಾನು ಅವರ ಮುಖವನ್ನಾದ್ರೂ ನೋಡ್ತಾ ನೋಡ್ತೀನಿ. ಅಥವಾ ಅವರು ಈಗ ಬದುಕಿಲ್ಲ ಅನ್ನೋದಾದ್ರೆ ಅವರ ಅಣ್ಣ ತಂಗಿ ತಮ್ಮ ಬೇರೆ ಯಾರಾದ್ರೂ ಸಂಬಂಧಿಕರ ಜೊತೆ ಒಂದು ಸಂಪರ್ಕವನ್ನ ಕಲ್ಪಿಸಿಕೊಡಿ, ಅವ್ರ ಜೊತೆನಾದ್ರೂ ನಾನು ಕನಿಷ್ಠ ಪಕ್ಷ ಮಾತಾಡ್ತೇನೆ ಅಂತ ಹೇಳ್ಬಿಟ್ಟು ಒಂದು ಪತ್ರವನ್ನ ಬರೀತಾನೆ. ಆದ್ರೆ ಈ ವೈದ್ಯಕೀಯ ಕ್ಷೇತ್ರದಲ್ಲಿ ಅಥವಾ ವಿಜ್ಞಾನ ಕ್ಷೇತ್ರದಲ್ಲಿ ಎಲ್ಲವನ್ನು ಮುಕ್ತವಾಗಿ ಹೇಳ್ಕೊಳ್ತಾರೆ, ಯಾವುದನ್ನು ಮುಚ್ಚಿಡಲ್ಲ. ಆದ್ರೆ ಮುಚ್ಚಿಡುವ ಒಂದೇ ವಿಷಯ ಅಂದ್ರೆ ಸೆರಾಗೆಸಿ ಅಥವಾ I V F, ಈ ಎರಡು ಒಂದು ಮಾದರಿಗಳಲ್ಲಿ ಸೆರಾಗೆಸಿನಲ್ಲಿ ಬಾಡಿಗೆ ತಾಯಿ ಯಾರು ಅನ್ನೋದನ್ನ ಎಲ್ಲೂ ರಿವೀಲ್ ಮಾಡಲ್ಲ. ಹಾಗೆ I V F ನಲ್ಲಿ ತಮ್ಮ ವೀರ್ಯಾಣುಗಳನ್ನ ಆ ದಾನ ಮಾಡಿದ ಪುರುಷ ಅಥವಾ ಮಹಿಳೆ ಯಾರು ಅನ್ನೋದನ್ನ ಎಲ್ಲೂ ಬಿಟ್ಟು ಕೊಡಲ್ಲ. ಅದೇ ನಿಯಮದಿಂದ ಆಕಾಶ್ನಿಗೂ ಕೂಡ ತನ್ನ ತಂದೆ ತಾಯಿ ಯಾರು ಅನ್ನೋದು ಗೊತ್ತಾಗೋಕೆ ಸಾಧ್ಯ ಇಲ್ಲ ಅನ್ನುವಂತಹ ಒಂದು ಪ್ರತಿಕ್ರಿಯೆ ಕಂಟ್ರೋಲ್ ಸೆಂಟರ್ ನಿಂದ ಬರುತ್ತೆ. ಆಗ ಬಹಳ ನಿರಾಶ್ರಿತನಾದ ಆಕಾಶ್, ಈಗಾಗಲೇ ಆಕಾಶ್ ಮತ್ತು ಮೇದಿನಿಗೆ ಮದುವೆ ನಿಶ್ಚಯ ಆಗಿರುತ್ತೆ. ಆದ್ರೆ ಆಕಾಶ್ನಿಗೆ ಅದು ಈಗ ಒಪ್ಪಿಗೆ ಇಲ್ಲದಂತಾಗುತ್ತೆ. ತನ್ನ ಸಹೋದರಿಯಾದ ಮೇದಿನಿಯನ್ನ ನಾನು ಮದುವೆ ಆಗಬಾರ್ದು ಅನ್ನುವಂತಹ ಒಂದು ಮನಸ್ಥಿತಿಯಿಂದ ಮೇದಿನಿ ಮತ್ತು ಆಕಾಶ್ ಇಬ್ಬರು ಬೇರೆಯಾಗಿ ಆ ಮೇದಿನಿಗೆ ತನ್ನ ತಾಯಿ ಉತ್ತರೆಯ ಮಾದರಿಯಲ್ಲೇ ಮತ್ತೊಂದು ವೀರ್ಯಾಣು ಅಥವಾ ಯುಗ್ಮವನ್ನ ಇಂಜೆಕ್ಟ್ ಮಾಡಿ ಇನ್ನೆರಡು ಮಕ್ಕಳನ್ನ ಪಡೆದು ಅಲ್ಲಿ ಮುಂದೆ ಪ್ರಯೋಗ ಆ ಮುಂದುವರಿಯುತ್ತೆ. ಈ ತರಹದ ಒಂದು ನಿರ್ಧಾರವನ್ನ ಆಕಾಶ್ ಮಾಡ್ತಾನೆ. ಇಲ್ಲಿಗೆ ಕಥೆ ಮುಕ್ತಾಯಗೊಳ್ಳುತ್ತೆ. ಇಲ್ಲಿ ಆ ಲೇಖಕರು ಅಥವಾ ಎಸ್ ಎಲ್ ಭೈರಪ್ಪನವರು ಬಿಂಬಿಸಿರುವ ಪ್ರಕಾರ ಎಸ್ ಎಲ್ ಭೈರಪ್ಪನವರು ಬಿಂಬಿಸಿರುವ ಪ್ರಕಾರ ಆಕಾಶ್ ಮತ್ತು ಮೇದಿನಿ ಅವರ ಹೆಸರಿನಂತೆಯೇ ಆಕಾಶ ಮತ್ತು ಭೂಮಿಯಂತೆ ಇದ್ದಾರೆ. ಆಕಾಶ ಮತ್ತು ಭೂಮಿ ಹೇಗೆ ಯಾವುದೇ ಕಾರಣಕ್ಕೂ ಸೇರೋಕೆ ಸಾಧ್ಯ ಇಲ್ವೋ, ಆಕಾಶ್ ಮತ್ತು ಮೇದಿನಿ ಕೂಡ ಯಾವುದೇ ಕಾರಣಕ್ಕೂ ಸೇರೋಕೆ ಸಾಧ್ಯ ಇಲ್ಲ. ಇಂತಹ ಒಂದು ಪರಿಸ್ಥಿತಿಯನ್ನ ಎಸ್ ಎಲ್ ಭೈರಪ್ಪನವರು ಎಸ್ ಎಲ್ ಭೈರಪ್ಪನವರು ಸೃಷ್ಟಿಸಿದ್ದಾರೆ. ಆ ಇದರಿಂದ ನಮ್ಮ ಭಾರತೀಯ ಸಂಸ್ಕೃತಿ, ಸಂಸ್ಕಾರ ಇದೆಲ್ಲವನ್ನು ಎಲ್ಲರಿಗೂ ಹೇಳೋಕೆ ಎಸ್ ಎಲ್ ಭೈರಪ್ಪನವರು ಹೊರಟಿದ್ದಾರೆ. ಆ ಈ ಕಾದಂಬರಿಯನ್ನ ಬರಿಬೇಕಾದ್ರೆ ಒಂದು ಈ ಕಟ್ಟುಪಾಡುಗಳು, ನಮ್ಮ ಭಾರತೀಯ ಸಂಸ್ಕೃತಿಯ ಕಟ್ಟುಪಾಡುಗಳು ಅಥವಾ ನಿಯಮಗಳು ಏನೇನಿದೆ ಅದರನ್ನ ಅದನ್ನ ಮೀರಿ ಅದನ್ನ ಒಡೆದು ಏನೋ ಒಂದು ಸಾಧಿಸ್ಬೇಕು ಅಥವಾ ಇನ್ನೊಂದೇನೋ ಪ್ರಯೋಗವನ್ನ ಮಾಡ್ಬೇಕು ಅಂತ ಎಸ್ ಎಲ್ ಭೈರಪ್ಪನವರು ಹೊರಟ್ರು ಕೂಡ ಕೊನೆಗೆ ಕಥೆಯೆಲ್ಲ ಹೆಣೆದು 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 ಕೊನೆಗೆ ಬಂದು ಆ ಕಟ್ಟುಪಾಡುಗಳು ಒಳಗೇನೆ ಕತೆ ಮುಕ್ತಾಯಗೊಳ್ಳುತ್ತೆ. ಹೇಗೆ ಅಂದ್ರೆ ಯಾವುದೇ ಕಾರಣಕ್ಕೂ ಸಹೋದರ ಮತ್ತು ಸಹೋದರಿ ಮದುವೆ ಆಗೋಕೆ ಅಥವಾ ಸೇರೋಕೆ ಸಾಧ್ಯ ಇಲ್ಲ ಅನ್ನೋ ರೀತಿಯಲ್ಲೇ ಈ ಕತೆ ಮುಕ್ತಾಯಗೊಳ್ಳುತ್ತೆ. ಅಂದ್ರೆ ಯಾವುದೇ ಕಾರಣಕ್ಕೂ ಭಾರತೀಯರಾಗಿ ಹುಟ್ಟಿ ಕೇವಲ ಕಾಲ್ಪನಿಕವಾದ ಕಥೆಯಲ್ಲೂ ಸಹ ನಮ್ಮ ಕಟ್ಟುಪಾಡುಗಳನ್ನ ಮೀರೋಕೆ ನಮಗೆ ಸಾಧ್ಯ ಇಲ್ಲ. ಅದೇ ರೀತಿಯಲ್ಲಿ ಭಾರತೀಯ ಸಂಸ್ಕೃತಿ ನಮ್ಮಲ್ಲಿ ನೆಲೆಯೂರ್ಬಿಟ್ಟಿದೆ. ಯಾವುದೇ ಕಾರಣಕ್ಕೂ ಬೇರೆ ದೇಶದಲ್ಲಿ ನಾವು ಇದ್ರೂ ಕೂಡ ಆ ನಿಯಮಗಳನ್ನ ಮೀರೋಕೆ ನಮ್ಮಲ್ಲಿ ಸಾಧ್ಯ ಇಲ್ಲ. ಅದಾದ ನಂತರ ನಾವು ಸುದರ್ಶನ್, ಉತ್ತರೆ ಮತ್ತೆ ಯಾದವ್ ಈ ಮೂರು ಜನರಲ್ಲಿ ನೋಡೋದಾದ್ರೆ ಅತ್ಯಂತ ಪವಿತ್ರಳು ಉತ್ತರೆ ಅಂತ ಹೇಳ್ಬೋದು. ಯಾಕಂದ್ರೆ ಉತ್ತರೆ ಯಾದವ್ನನ್ನ ನಿರಾಕರಿಸಿ ಯಾನಕ್ಕೆ ಹೊರಟ ನಂತರ ಯಾದವ್ ಮತ್ತೊಂದು ಮದುವೆ ಆಗ್ತಾನೆ. ರಜನಿ ಎಂಬ ಹುಡುಗಿಯ ಜೊತೆ ಮತ್ತೊಂದು ಮದುವೆ ಆಗ್ತಾನೆ. ಮಗು ಕೂಡ ಆಗತ್ತೆ. ಆದ್ರೆ ಆ ಮಗುವಿಗೆ ಉತ್ತರೆ ಅಂತಾನೆ ಹೆಸರಿಡ್ತಾನೆ. ಅಲ್ಲಿಗೆ ತನ್ನ ಪತ್ನಿ ತನ್ನನ್ನ ಬಿಟ್ಟು ಹೋದ್ರು ಸಹ, ಆ ಸಂಬಂಧ ಬಿಟ್ಟು ಹೋದ್ರು ಸಹ, ಆ ಸಂಬಂಧವನ್ನ ಅವನು ಬಿಟ್ಟು ಬಂದ್ರು ಅಥವಾ ಅವಳು ಬಿಟ್ಟು ಹೋದ್ರು ಕೂಡ ಆ ಸಂಬಂಧ ಅವರನ್ನ ಬಿಡ್ಲಿಲ್ಲ. ಆ ಹೆಂಡತಿ ಅಥವಾ ಗಂಡ ಅನ್ನೋ ಒಂದು ಭಾವನೆ ಅವರನ್ನ ಬಿಡ್ಲಿಲ್ಲ. ತನ್ನ ಹೆಂಡತಿಯ ಮೇಲೆ ಅಷ್ಟೇ ಪ್ರೀತಿ ಇತ್ತು, ಆದ್ರೆ ಅದನ್ನ ತೋರಿಸ್ಕೊಳಕ್ಕೆ ಅವನಿಗೆ ಸಾಧ್ಯ ಆಗ್ಲಿಲ್ಲ ಅಥವಾ ಅವ್ ಅವಳಿಗೆ ಸಾಧ್ಯ ಆಗ್ಲಿಲ್ಲ. ಈ ವಿಷಯ ಆ ರಜನಿಗೆ ಸ್ವಲ್ಪ ದಿನಗಳಾದ ನಂತರ ಗೊತ್ತಾಗತ್ತೆ. ಇದು ಗೊತ್ತಾದ ನಂತರ ಆ ಬಹಳ ಗಲಾಟೆ ಮಾಡಿ, ರಾಮಾಯಣ ಮಾಡಿ, ಆ ಇವ್ರು ಯಾರು ಯಾದವ್ನ ಬಿಟ್ಟು ಅವಳು ಹೊರಡ್ತಾಳೆ, ಅವಳ ಬಿಟ್ಟು ಹೋಗ್ತಾಳೆ. ಇದರಿಂದ ನಾವ್ ಏನ್ ಕಲಿತೀವಿ? ಭಾರತೀಯ ನಾರಿಯ ಒಂದು ಮನಸ್ಥಿತಿಯಲ್ಲಿ ತನ್ನ ಪತಿ ಕೇವಲ ಏಕ ಪ್ರ ಪತ್ನಿ ವ್ರತಸ್ಥ ಆಗಿರ್ಬೇಕು. ತನ್ನ ಪ ಪತಿಯನ್ನ ಯಾವುದೇ ಹೆಣ್ಣಿನ ಜೊತೆ ಹಂಚಿಕೊಳ್ಳೋಕೆ ಯಾವುದೇ ಭಾರತೀಯ ನಾರಿಗೆ ಇಷ್ಟ ಇರೋದಿಲ್ಲ. ಈ ಒಂದು ಭಾರತೀಯ ಸಂಸ್ಕೃತಿಯನ್ನ ಮಾನಸಿಕವಾದ ಒಂದು ನೆಲೆಗಟ್ಟನ್ನ ಎಲ್ಲರಿಗೂ ಹೇಳೋಕೆ ಹೊರಟಿರೋರು ಎಸ್ ಎಲ್ ಭೈರಪ್ಪನವರು ಈ ಯಾನ ಎಂಬ ಕಾದಂಬರಿಯ ಮೂಲಕ. ಆ ಹೀಗೆ ಯಾದವ್ ಕೂಡ ಆ ತನ್ನ ಹೆಂಡತಿ ಬಿಟ್ಟು ಹೋದ ನಂತರ ಇನ್ನೊಂದು ಮದುವೆ ಆಗ್ತಾನೆ. ಆದ್ರೆ ಉತ್ತರೆ ತನ್ನ ಗಂಡನನ್ನ ಬಿಟ್ಟು ಬೇರೆಯವರ ಜೊತೆ ಯಾವುದೇ ಕಾರಣಕ್ಕೂ ಸಂಬಂಧವನ್ನ ಬೆಳೆಸಲ್ಲ. ಹಾಗೆ ಆ ಇದೇ ರೀತಿ ಪುರುಷರಿಗಿಂತ ಮಹಿಳೆ ತನ್ನ ಮಾನಸಿಕ ದೃಢತೆಯಲ್ಲಿ ಬಹಳ ಶಕ್ತಿವಂತಳು, ಅಥವಾ ಯಾವುದೇ ಕಾರಣಕ್ಕೂ ತನ್ನ ಸಂಬಂಧವನ್ನ ಬಿಟ್ಟು ಹೋಗೋಕೆ ಸಾಧ್ಯ ಇಲ್ಲ. ಅವಳು ಬಿಟ್ಟು ಬಂದ್ರು ಸಹ ಕೂಡ ಆ ಸಂಬಂಧ ಅವಳನ್ನ ಬಿಡ್ಲಿಲ್ಲ. ಹಾಗಾಗಿ ಗಂಡನ ನೆನಪಿನಿಂದ ಅವಳ ಪ್ರಯೋಗಕ್ಕೆ ಕೂಡ ಒಂದು ತಿರುವು ತೆಗೆದುಕೊಂಡು ಬಂದ್ಲು ಅವಳು. I V F ಅಥವಾ ಯುಗ್ಮಗಳಿಂದ ಇನ್ನೊಂದು ಆಕಾಶ್ ಮತ್ತು ಮೇದಿನಿಯನ್ನ ಹುಟ್ಟಿಸಿದ್ರು ಅಂತ ನಾವಿಲ್ಲಿ ನೋಡ್ಬಹುದು. ಈ ಯಾನದಲ್ಲಿ ಕೇವಲ ಒಂದು ಅಂತರಿಕ್ಷ ಪ್ರಯಾಣ ಅಲ್ಲ, ಇದರಲ್ಲಿ ಎಷ್ಟೋ ಜನ ಇಲ್ಲಿ ಬರುವ ಎಲ್ಲಾ ಪಾತ್ರಗಳ ಜೀವನದ ಯಾನ ಇಲ್ಲಿದೆ. ಮೇದಿನಿ ಆಕಾಶ್ನದ್ದು ಒಂದು ಯಾನ ಆದ್ರೆ ಅವರು ಭೂಮಿಯನ್ನ ನೋಡೇ ಇಲ್ಲ, ಆದರೂ ಭೂಮಿಯ ಮಕ್ಕಳು ಅಂತ ಇಲ್ಲಿ ಬಿಂಬಿಸ್ತಾರೆ. ಅವರದ್ದು ಒಂದು ಯಾನ ಆದ್ರೆ ಉತ್ತರೆಯ ಜೀವನದ್ದು ಫೈಟರ್ ಪೈಲಟ್ ಆಗಿದ್ದವಳು ಇನ್ನೆಲ್ಲೋ ಹೋಗಿ ಬಾಹ್ಯಾಕಾಶದಲ್ಲಿ ಮತ್ತೊಂದು ಪ್ರಯೋಗ ಮಾಡೋವರೆಗೂನು ಅವಳ ಯಾನ ಬೆಳೆಯುತ್ತೆ. ಸುದರ್ಶನ್ ರವರು ಆ ಭೂ ಏಷ್ಯಾದಿಂದ ಅಂಟಾರ್ಟಿಕಾವರೆಗೂ ಹೋಗಿ ಅಲ್ಲೂ ಆರು ತಿಂಗಳು ಇದ್ದು ಅಲ್ಲಿಂದ ಮತ್ತೆ ಬಂದು ಬಾಹ್ಯಾಕಾಶಕ್ಕೆ ಹೋಗುವ ಆ ಯಾನ ಇದ್ರೆ, ಇನ್ನೊಂದು ಯಾದವ್ನದ್ದು ಆ ಭೂಮಿಯಲ್ಲೇ ಇದ್ದು ನೂರು ದಿನಗಳ ಕಾಲ ಬಾಹ್ಯಾಕಾಶಕ್ಕೆ ಹೋಗಿ ಮತ್ತೆ ಭೂಮಿಗೆ ಬಂದು ಮತ್ತೆ ಹೊರಡದೇ ಇರುವಂತಹ ಒಂದು ಮಾನಸಿಕವಾದ ಯಾನ ಆ ಯಾದವನದ್ದಾಗಿರುತ್ತೆ. ಹೀಗೆ ಎಲ್ಲಾ ಪಾತ್ರಗಳ ಒಂದು ಯಾನದ ಯಾನವನ್ನ ಸೇರಿ ಭಾರತೀಯ ಸಂಸ್ಕೃತಿಯ ಯಾನವನ್ನ ಇಲ್ಲಿ ಎಸ್ ಎಲ್ ಭೈರಪ್ಪರವರು ನಮ್ಗೆ ತಿಳಿಸ್ಕೊಡ್ತಾ ಹೋಗ್ತಾರೆ. ಈ ರೀತಿಯಾದ ಈ ಎಲ್ಲಾ ವಿಚಾರಗಳನ್ನ ಭಾರತೀಯ ಸಂಸ್ಕೃತಿ, ಸಂಸ್ಕಾರ ಹಾಗೆ ನೆಲೆಗಟ್ಟನ್ನ ಎಲ್ಲರಿಗೂ ತಿಳಿಸ್ಕೊಡಲು ಹೊರಟಿರುವ ಅಥವಾ ತಿಳಿಸ್ಕೊಟ್ಟಿರುವ ಈಗಾಗಲೇ ಎಸ್ ಎಲ್ ಭೈರಪ್ಪ, ದಿಗ್ಗಜರಾದ ಎಸ್ ಎಲ್ ಭೈರಪ್ಪರವರಿಗೆ ನನ್ನ ಹೃತ್ಪೂರ್ವಕ ನಮನಗಳನ್ನ ತಿಳಿಸ್ತಾ ಈ ಪುಸ್ತಕ ಪರಿಚಯವನ್ನ ನಾನು ಮುಗಿಸ್ತಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.
ಭೈರಪ್ಪನವರ ಕಾದಂಬರಿಯನ್ನ ಪರಿಚಯ ಮಾಡಿಕೊಳ್ಳಕ್ಕೆ ಧೈರ್ಯ ಬೇಕು, ಗಟ್ಟಿಸಬೇಕು. ಅಷ್ಟೋ ಹತ್ತನೇ ತರಗತಿ ವಿದ್ಯಾರ್ಥಿ ಇಷ್ಟೊಂದು ವಿಮರ್ಶಾತ್ಮಕವಾದ ಪುಸ್ತಕ ಪರಿಚಯ ಮಾಡಿ ಅಂತಂದ್ರೆ ಇದರ ಹ್ಯಾಟ್ಸಪ್. ಅವರಿಗೆ ನಮ್ಮ ಗ್ರಂಥಾಲಯ ಪುಸ್ತಕ, ನಮ್ಮ ಚಿದಂಬರೇಶ್ವರ ಗ್ರಂಥಾಲಯದಿಂದ ಅವರಿಗೆ ಐನೂರು ರೂಪಾಯಿ ಕೊಡ್ತೀವಿ.
Sir,
ದಯವಿಟ್ಟು ರಮೇಶ್ ಅವರು, ಅಷ್ಟು ಸುಲಭವಾದ ಕೆಲಸ ಅಲ್ಲ ಸರ್ ಇದು. ಇದನ್ನು ತಯಾರು ಮಾಡಿದ್ರು ಕೂಡ ಧನ್ಯವಾದಗಳು.
thank you sir.
ತುಂಬಾ
Thank you sir. Thank you so much.
ಪುಸ್ತಕಗಳನ್ನ ಪರಿಚಯ ಮಾಡೋಕ್ಕೆ ನಮ್ಮ ಗ್ರಂಥಾಲಯಕ್ಕೆ ಪುಸ್ತಕ ಎಷ್ಟೋ ಜನ ತಗೊಂಡೋಗಿದ್ದಾರೆ, ಅರ್ಥ ಆಗಿಲ್ಲ ಅಂತ ವಾಪಸ್ ತಂದ್ಕೊಡ್ತೀವಿ. ಯಾಕಂದ್ರೆ ಇದನ್ನ ಅರ್ಥ ಮಾಡ್ಕೊಂಡು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಪರಿಚಯ ಮಾಡ್ಕೊಂಡು ಬಂದಿದ್ದು.
Thank you sir. Thank you so much.
ಬೇರೆ ಚೆನ್ನಾಗಿ ಮಾಡಿಲ್ಲ ಅಂತ ಅವರು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲೂ ಯಾರು ರುಚಿಕಾಯಿ ಪುಸ್ತಕ ಪರಿಚಯ ಮಾಡಿದ್ರೆ ಸಾನ್ವಿಕ. ಸೊ ಮಧ್ಯೆ ಮಧ್ಯೆ ಪುಸ್ತಕ ಪರಿಚಯ ಮಾಡಬೇಕಿತ್ತು. ಆಮೇಲೆ ಪ್ರವಚನ, ಅದು ಉಪನ್ಯಾಸ ಅಂತ ಆ ಮಟ್ಟಕ್ಕೆ ಹೋಯ್ತು. ಆಮೇಲೆ ಅದು ಪ್ರವಚನ ಮಟ್ಟಕ್ಕೆ ಹೋಯ್ತು. ಅಂದ್ರೆ ಒಂದು ಪ್ರವಚನ ಮಾಡುವಷ್ಟು ಪ್ರಬುದ್ಧತೆ ಅವರಲ್ಲಿ. ಮುಂದೆ ಅವರು ಒಳ್ಳೆಯ ಪ್ರವಚನಕಾರ ಆಗ್ತಾರೆ, ಉಪನ್ಯಾಸ ಮೀರಿದರು ಪ್ರವಚನ. ಆಮೇಲೆ ಸೊ ಮೊದಲನೇ ಪುಸ್ತಕ ಪರಿಚಯ ಮಾಡಿದ್ವಿ ಸಾಂವಿಕ ಮೊದಲನೇ ಪುಸ್ತಕ ಪುಸ್ತಕ ಪರಿಚಯ ಮಾಡಿದ್ವಿ. ನಾವು ಎರಡನೇ ತರಗತಿಲ್ವಾ? ಹಾ ಹಾ ಇವರು ಪುಸ್ತಕ ಪರಿಚಯ ಮಾಡಿದ್ದು ಹೇಗಿತ್ತು ಅಂತಂದ್ರೆ, ಸೊ ನಾವು ಸಮಾಜದಲ್ಲಿ ಮಾದರಿಗಳನ್ನ ಸೃಷ್ಟಿ ಮಾಡಬೇಕು. ಹಿಂದೆ ಮಕ್ಕಳು ಯಾರನ್ನ ನಾವು ಮಾದರಿ ಇಟ್ಕೋಬೇಕು? ಫಿಲಮ್ ಆಕ್ಟರ್ಸ್ನ ಮಾದರಿ ಇಟ್ಕೋಬೇಕಾ? ಸೆಲೆಬ್ರಿಟೀಸ್ನ ಮಾದರಿ ಇಟ್ಕೋಬೇಕಾ? ನಾವು ಯಾರ ಮಾದರಿ ಇಟ್ಕೋಬೇಕು ಅಂದ್ರೆ ನಾವು ಮಾದರಿಗಳನ್ನ ಸೃಷ್ಟಿ ಮಾಡಬೇಕು. ಅದಕ್ಕೆ ಬಿಳಿಕೆರೆ ಕೃಷ್ಣಮೂರ್ತಿಗಳು ಅವರು ನಮ್ಮ ಸಮಾಜಕ್ಕೆ, ನಮ್ಮ ದೇಶಕ್ಕೆ ಅವರು ಮಾದರಿ ಅಂತ ಹೇಳ್ಬೋದು. ಸೊ ಅಂತ ಮಾದರಿಯನ್ನ ಸೃಷ್ಟಿ ಮಾಡುವಂತಹ ಪುಸ್ತಕವನ್ನ ಪರಿಚಯ ಮಾಡಿದ ನಿಜವಾಗ್ಲೂ ತುಂಬಾ thanks ನಿಮಗೆ. ಸೊ ಹಾಗಾಗಿ ಸೊ ನಾವು ಏನೇ ಮಾಡಲಿ ಏನೇ ಮಾಡಿ ನಾವು ಸಮಾಜಕ್ಕೆ ಮಾದರಿಯಾಗಿ ಮಾದರಿ ಬಿಟ್ಕೊಳ್ಳೋ ಕೊಟ್ಕೊಂಡು ಹೋಗ್ಬೇಕು. ಸೊ ಮುಂದಿನವರು ಅದನ್ನ ಫಾಲೋ ಮಾಡೋದು ಇರಬೇಕು. ಸೊ ಹಾಗಾಗಿ ಮೂರು ಜನ ಪುಸ್ತಕ ಪರಿಚಯ ಮಾಡಿರೋದು ಮತ್ತೊಮ್ಮೆ ಧನ್ಯವಾದಗಳು.